ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ವ್ಲಾಗ್ ನಮ್ದು ಮುರುಡೇಶ್ವರದ ಹತ್ರ ಇರೋ ಕಡವಿನ ಕಟ್ಟ ದುರ್ಗಾ ಪರಮೇಶ್ವರಿ ಟೆಂಪಲ್ ವಿಸಿಟ್ ಐತಿ. ಬರ್ರಿ ದುರ್ಗಾ ಪರಮೇಶ್ವರಿ ದರ್ಶನ ತಗೊಳ್ಳೋಣಂತ. ಈ ಟೆಂಪಲ್ಗೆ ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡತ್ತೀನಿ. ಹೆಂಗೈತಿ ಏನು ಟೆಂಪಲ್ ಬಗ್ಗೆ ನನಗೂ ಏನೂ ಅಷ್ಟು ಅಷ್ಟೊಂದು ಇನ್ಫಾರ್ಮೇಷನ್ ಇಲ್ಲ. ಅಲ್ಲಿ ಹೋದ್ಮೇಲೆನ ಎಲ್ಲ ತಿಳ್ಕೊಳ್ಳೋಣಂತ. ಇದು ಧಾರವಾಡದಿಂದ ಎರಡು ನೂರ ಇಪ್ಪತ್ತಾರು ಕಿಲೋಮೀಟ್ರ್ ಐತಿ ಮತ್ತು ಮುರುಡೇಶ್ವರದಿಂದ ಹದಿನೆಂಟು ಕಿಲೋಮೀಟ್ರ್ ಐತಿ. ಇದು ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ಸಿಟಿ ಹತ್ರ ಇರೋ ಒಂದು ಸಣ್ಣ ಹಳ್ಳಿನ ಕಡವಿನ ಕಟ್ಟ ಆಗೈತಿ. ಮತ್ತು ಇದು ಭಟ್ಕಳದ ಸೆಂಟರ್ನಾಗಿರೋ ಸರ್ಕಲ್ನಾಗ ಲೆಫ್ಟ್ ಟರ್ನ್ ತೊಗೊಂಡ ಎರಡೂವರೆಯಿಂದ ಮೂರು ಕಿಲೋಮೀಟ್ರ್ ಹತ್ ಹೋದ್ರೆ ಭೀಮಾ ನದಿ ದಡದ ಮೇಲನ ಕಡವಿನ ಕಟ್ಟ ಊರೈತಿ. ಈ ಗುಡಿ ಏನೈತಲ್ಲ ದುರ್ಗಾ ಪರಮೇಶ್ವರಿ, ಇದಕ್ಕೆ ಎಂಟು ನೂರು ವರ್ಷಗಳ ಹಳೆ ಇತಿಹಾಸ ಐತಿ. ಮತ್ತು ಪರಮೇಶ್ವರ ಅನ್ನೋ ಒಬ್ಬ ಋಷಿ ತಪಸ್ಸು ಮಾಡಿ ಈ ದೇವಿಗೆ ಒಂದು ವಿಶೇಷ ಶಕ್ತಿನ ತುಂಬಿ ಈ ದೇವಿನ ಪ್ರತಿಷ್ಠಾಪನೆ ಮಾಡಿದ್ರ ಅನ್ನುವಂಥ ಒಂದು ಪ್ರತೀತಿ ಇಲ್ಲೇ ಐತಿ. ಕಳೆದ ಎಂಟುನೂರು ವರ್ಷಗಳಿಂದ ಭಕ್ತಾದಿಗಳು ಈ ದೇವಿ ಹತ್ರ ಬೇಡ್ಕೊಂಡಿದ್ದನ್ನ ಎಲ್ಲವನ್ನೂ ಈಡೇರ್ಸಾಳ ಅನ್ನುವ ಒಂದು ಪ್ರತೀತಿನೂ ಐತಿ. ಇಲ್ಲಿ ಕರ್ನಾಟಕದ ಜನ ಅಷ್ಟೇ ಅಲ್ದ ಬೇರೆ ರಾಜ್ಯದ ಭಕ್ತಾದಿಗಳು ಹೆಚ್ಚಾಗಿ ನಡ್ಕೊಳ್ತಾರೆ. ಈ ದೇವಿಯ ವಿಶೇಷತೆ ಏನಂತಂದ್ರೆ ಈಕಿ ಹತ್ರ ಬಂದ ಪ್ರಸಾದ ಕೇಳೋದು. ಪ್ರತಿದಿನ ಭಕ್ತರ ಬಂದು ಪ್ರಸಾದ ಕೇಳ್ತಾರೆ. ನೂರಾರು ಜನ ಭಕ್ತರು ಬಂದ ಪ್ರಸಾದ ಕೇಳ್ತಾರೆ. ದೇವಿ ಪ್ರಸಾದ ಕರುಣಿಸಿದ್ಲಂದ್ರ ಅವ್ರು ಅನ್ಕೊಂಡಂಥ ಕೆಲಸ ಎಲ್ಲ ಆ ಆಗ್ತೈತಿ ಅಂತ ಹೇಳಿ ಅರ್ಥ. ಸೊ ಪ್ರಸಾದ ಅಂದ್ರೆ ಏನ ಅಂತಂದ್ರೆ ದೇವಿಯ ತಲೆ ಮೇಲೆ, ಎಡಗಡೆ ಭುಜದ ಮೇಲೆ, ಬಲಗಡೆ ಭುಜದ ಮೇಲೆ ಮತ್ತು ಎದೆಯ ಭಾಗದ ಮೇಲೆ ಹೂವು ಇಟ್ಟಿರ್ತಾರೆ. ಸೊ ನೀವು ಏನಾರ ಕೇಳ್ಕೊಳ್ಳೋದಿತ್ತ ದೇವಿನ ಅಂತಂದ್ರೆ ಕೇಳಿದಾಗ ಆಕೆ ಯಾವ ಸೈಡಿಂದ ಹೂ ಕೊಡ್ತಾಳೋ, ಅಂದ್ರೆ ಹೂ ಬೀಳ್ತೈತೋ ಆ ಸೈಡಿಂದ, ಅಂದ್ರೆ ಅದಕ್ಕೊಂದು ಅರ್ಥ ಇರ್ತೈತಿ. ಈಗ ತಲೆ ಮೇಲಿಂದ ಬಿದ್ದರೆ ಅದಕ್ಕೊಂದು ಅರ್ಥ, ಎಡಗಡೆ ಸೈಡಿಂದ ಬಿದ್ದರೆ ಅದಕ್ಕೊಂದು ಅರ್ಥ, ಬಲಗಡೆ ಸೈಡಿಂದ ಬಿದ್ದರೆ ಅದಕ್ಕೊಂದು ಅರ್ಥ. ಸೊ ನನಗೆ ಆ ಅರ್ಥ ಅಂದ್ರೆ ಯಾವ ಸೈಡಿಂದ ಬಿದ್ದರೆ ಏನ ಅಂತ ಹೇಳಿ ನನಗೆ ಅರ್ಥ ಗೊತ್ತಿಲ್ಲ. ಸೊ ನೀವು ಅಲ್ಲೇ ಹೋಗಿ ಕೇಳಿದಾಗ ಅರ್ಚಕರು ಅದನ್ನು ಹೇಳ್ತಾರೆ. ಸೊ ನೀವೇನಾರ ಪ್ರಸಾದ ಕೇಳೋದಿತ್ತಂದ್ರೆ ಕೌಂಟ್ರ್ನಾಗ ಹೋಗಿ ಟ್ವೆಂಟಿ ರುಪೀಸದ ಕೂಪನ್ ಕೊಟ್ಟು ತೊಗೊಂಡು ಅಲ್ಲಿ ಮೇನ್ ಗರ್ಭಗುಡಿ ಹತ್ರ ಇರುವಂಥ ಅರ್ಚಕರ ಕಡೆ ಹೋಗಿ ನಾವು ಪ್ರಸಾದ ಕೇಳಬೇಕಾ ಅಂತ ಹೇಳಿದ್ರೆ ಅವ್ರು ಕೇಳ್ತಾರೆ. ಸೊ ಏನಂತಂದ್ರೆ ನೀ ಎಕ್ಸಾಂಪಲ್ ನೀವು ಏನೋ ಒಂದು ಸೈಟ್ ತೊಗೊಳತ್ತಿರ್ತೀರಿ, ಅದ್ರ ಬಗ್ಗೆ ಕೇಳೋದಿರ್ತೈತಿ. ಸೊ ನೀವು ಹೋಗಿ ಅರ್ಚಕರಿಗೆ ಹೇಳ್ಬೇಕು, ನಾವು ಆ ಸೈಟ್ ತೊಗೊಳೋದ್ರ ಬಗ್ಗೆ ಕೇಳ್ಬೇಕ್ರಿ ಅಂತ ಹೇಳಿ. ಸೊ ಅವ್ರು ಆ ದೇವಿನ ಕ್ವಶನ್ ಮಾಡ್ತಾರೆ. ಸೊ ಅವಾಗ ಅದ ತಲೆ ಮೇಲಿಂದ ಬಿದ್ದರೆ ಏನಂತ ಅರ್ಥ, ಯಾವ ಸೈಡಿಂದ ಬಿದ್ದರೆ ಏನಂತ ಅರ್ಥ. ಸೊ ಅವ್ರು ಹೋಗಿ ಕೇಳಿದಾಗ ಅದು ಯಾವ ಕಡೆಯಿಂದ ಬೀಳ್ತೈತೋ ಅದರದ್ದು ಏನು ಮೀನಿಂಗ್ ಇರ್ತೈತಲ್ಲ ಅರ್ಚಕರು ನಿಮಗೆ ತಿಳಿಸಿ ಹೇಳ್ತಾರೆ. ಒಂದು ವೇಳೆ ಆ ಕೆಲಸ ಆಗಂಗಿಲ್ಲ ಅನ್ನೋದಾದ್ರೆ ಅದಕ್ಕೆ ಅವರಲ್ಲೇ ಪರಿಹಾರನೂ ಕೊಡ್ತಾರೆ. ಸೊ ಇದು ದುರ್ಗ ಏನದ ಕಡವಿನ ಕಟ್ಟ ದುರ್ಗಾ ಪರಮೇಶ್ವರಿಯ ಮಹಿಮೆ. ಮೇನ್ ಅಂತಂದ್ರೆ ಪ್ರಸಾದ ಕೇಳೋದ ಆ ದೇವಿಯ ಒಂದು ಮಹಿಮೆ ಆಗಿರ್ತೈತಿ. ಈ ಗುಡಿ ಒಳಗೆ ದಿನ ಮೂರು ಸಲ ಪೂಜೆ ಆಗ್ತೈತಿ. ಅದು ಬೆಳಗ್ಗೆ ಎಂಟು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆಗೆ ಮತ್ತು ರಾತ್ರಿ ಏಳುವರೆಗೆ ಸ್ಪೆಷಲ್ ಪೂಜೆ ಮಾಡ್ತಾರೆ. ವಿಶಾಲವಾದ ಈ ಗುಡಿ ಒಳಗೆ ಯಾಗಶಾಲೆ ಐತಿ, ಕಲ್ಯಾಣ ಮಂಟಪ ಐತಿ ಮತ್ತು ವಿಶ್ರಾಂತಿ ಗೃಹನೂ ಅದಾವ. ಬಂದು ನೀವು ಸ್ಟೇ ಮಾಡ್ಬೇಕಂದ್ರೆ ಅಲ್ಲೇ ರೂಮ್ ಫೆಸಿಲಿಟಿನೂ ಐತಿ. ಮತ್ತು ನವರಾತ್ರಿ ಒಳಗೆ ವಿಶೇಷ ಪೂಜೆಗಳು ಇಲ್ಲೇ ನಡೀತಾವ. ಇಲ್ಲೇನು ನೀವು ಡ್ಯಾಮ್ ನೋಡತ್ತಿರಲ್ಲ, ಇದು ಭೀಮಾ ನದಿಗೆ ಅಡ್ಡಲಾಗಿ ಕಟ್ಟಂಥ ಡ್ಯಾಮ್ ಐತಿ. ಇದು ಭೀಮೇಶ್ವರದಿಂದ ಹರಿದು ಬರ್ತೈತಿ. ಕಡವಿನ ಕಟ್ಟ ಮೂಲಕ ವೆಂಕಟಾಪುರನ ಸೇರಿ ಅಲ್ಲಿಂದ ಮುಂದೆ ಈ ನದಿ ಹೋಗಿ ಅರಬ್ಬಿ ಸಮುದ್ರನ ಸೇರ್ತೈತಿ. ಡ್ಯಾಮ ನೋಡಕ್ಕೆ ಭಾಳ ಚಂದ ಬ್ಯೂಟಿಫುಲ್ ಆಗೈತಿ. ಮತ್ತು ಇದ ಡ್ಯಾಮಿಂದನ ಭಟ್ಕಳ್ ಸಿಟಿಗೆ ಫುಲ್ ನೀರ ಸಪ್ಲೈ ಆಗ್ತೈತಿ. ನೀವು ಏನಾರ ಗುಡಿ ದೇವ್ರ ದರ್ಶನ ಮಾಡ್ಬೇಕಂದ್ರೆ ಹನ್ನೆರಡು ತಿಂಗ್ಳದಾಗ ಯಾವಾಗ ಬೇಕಾದರೂ ಹೋಗ್ಬೋದು. ಮತ್ತು ಈ ಡ್ಯಾಮ ಮತ್ತು ಅಲ್ಲಿ ಸುತ್ತಲದ ನಿಸರ್ಗ ನೀವು ನೋಡಕ್ಕೆ ಹೋಗ್ಬೇಕಂದ್ರೆ ಮಳೆಗಾಲದ ಟೈಮ್ನಾಗ ಹೋಗ್ಬೇಕು, ಭಾರಿ ಬ್ಯೂಟಿಫುಲ್ ಆಗಿರ್ತೈತಿ. ಸೊ ಫ್ರೆಂಡ್ಸ್ ಬರ್ರಿ, ಮುಂದಿಂದನ್ನು ನಾ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಒಬ್ಬರ ಅಂಕಲ್ ಕಡೆಯಿಂದ ನಾನು ನಿಮ್ಗೆ ಕೊಡಿಸ್ತೇನಂತ. ನಮ್ಮ ವಿಸಿಟ್ ಕಡವಿನ ಕಟ್ಟ ಇದಾಗಿತ್ತು. ಫ್ರೆಂಡ್ಸ್, ನಾವು ಮುರುಡೇಶ್ವರದಾಗ ಯಾರ ಮನೆ ಒಳಗೆ ಸ್ಟೇ ಮಾಡೇವಲ್ಲ, ಅಲ್ಲೇ ಒಬ್ರ ಅಂಕಲ್ ಅದಾರ. ಅವರು ಬಹಳ ಆಧ್ಯಾತ್ಮಿಕದವ್ರ ಅದಾರ. ಅವ್ರ ಕಡೆಯಿಂದ ನಾವ ಕಡವಿನ ಕಟ್ಟ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣಂತ. ನನಗ ಪರ್ಸ್ನಲಿ ಕಡವಿನ ಕಟ್ಟ ದುರ್ಗಾ ಪರಮೇಶ್ವರಿ ಬಗ್ಗೆ ಏನೂ ಗೊತ್ತಿಲ್ಲ. ಆ ಅಂಕಲ್ ಜೊತೆ ನಾನು ಫಸ್ಟ್ ಟೈಮ್ ಹೋಗಿದ್ದ ಅಲ್ಲಿ ಗುಡಿಗೆ. ಸೊ ಬರ್ರಿ, ಅಂಕಲ್ ಕಡೆ ಫುಲ್ ಇನ್ಫಾರ್ಮೇಶನ್ ಕೇಳೋಣಂತ. ಕಡವಿನ ಕಟ್ಟ ದುರ್ಗಾ ಪರಮೇಶ್ವರಿದ ಕಂಪ್ಲೀಟ್ ಮಹಾತ್ಮೆ ಬಗ್ಗೆ, ಆ ದೇವಿ ಬಗ್ಗೆ ತಿಳ್ಕೊಳ್ಳೋಣಂತ. ಸೊ ಫ್ರೆಂಡ್ಸ್, ನಾ ಕಡವಿನ ಕಟ್ಟೆ ಬಗ್ಗೆ ಒಬ್ರು ಅಂಕಲ್ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರ ಅಂತ ಹೇಳಿದೆ. ಅವ್ರ ಅಂಕಲ್ ಇವರ.
ಹಾ,
ಜಸ್ಟ್ ಅ ಸೆಕೆಂಡ್, ಅವ್ರು ನಿಮ್ಗ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾರೆ ಈಗ.
ಮನೆಗೆ.
ಸೊ ಅಂಕಲ್, ನಂಗ ಕಡವಿನ ಕಟ್ಟೆ ದುರ್ಗಾ ಪರಮೇಶ್ವರಿ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಹೇಳಿ, ಹಿಸ್ಟ್ರಿ, ಅದ್ರ ಮಹಿಮೆ.
ಸರಿ, ಹಾ ಹೇಳಿ. ಹೌದ್ರಿ, ಹಾ ಹೇಳ್ತೀನಿ.
ಹಾ, ಅವ್ರ ಉದ್ಭವ ಆಗಿದ್ದು ಅಥವಾ ಜನರಿಂದ ಭಕ್ತಿಯಿಂದ ಕಟ್ಸಿದ್ದೇವ್ರು.
ಇಲ್ಲ, ಉದ್ಭವನೇ ಮೊದಲಿಂದ ಇದ್ದಂತ ಮೂರ್ತಿ ಅದು ಮೂರ್ತಿ. ಯಾಕಂತಂದ್ರೆ ಬಹಳ ಪುರಾತನ ಕಾಲದ್ದು, ಈ ನದಿ ತೀರದಲ್ಲಿ ಸಿಕ್ಕಿದಂತ ಮೂರ್ತಿ. ಅದನ್ನ ಆ, ಪ್ರತಿಷ್ಠಾಪನೆ ಮಾಡೋದು ಇದಿದೆ, ಅಲ್ಲಿ ಡೇಟ್ ಇದೆ, ನಾನು ಇವತ್ತು ನೋಡ್ಲಿಲ್ಲ ಅದಕ್ಕೋಸ್ಕರ. ಅದ್ರ ಬಗ್ಗೆ ಅಂತಂದ್ರೆ ಬಹಳ ಜನ ನಡ್ಕೊಳ್ತಾರೆ ಅಲ್ಲಿ ದೇವಸ್ಥಾನದಲ್ಲಿ. ನಾನು ಸಹಿತ ಸಣ್ಣ ಒಂದು ಮೂವತ್ತು ಮೂವತ್ತೈದು ವರ್ಷ ಆಯ್ತು ಆ ದೇವಸ್ಥಾನ ನಂಬಿ, ನನಗೂ ಒಳ್ಳೇದಾಗಿದೆ. ಈಗ ನಾ ಇದನ್ನು ಮನೆ ಕಟ್ಕೊಂಡಿದ್ದೆ ಅಂತಂದ್ರೆ ಆ ದೇವಿಯನ್ನು ನಂಬಿ ಮನೆ ಕಟ್ಕೊಂಡಿದ್ದೆ, ಅದರದ್ದೇ ಆಶೀರ್ವಾದ.
ಆಶೀರ್ವಾದ. ಹಾ,
ಅದಲ್ಲದೆ ಹೇಳ್ತಾರೆ ಹಿಂದಿನ ಇದರಲ್ಲಿ ಆ ಖಾಲಿ ಆ ದೇವಿ ಹತ್ರ ಕೆಳಗಿನ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ದೇವಿ ಎದುರುಗಡೆ ಬಂದು ನಿಂತ್ಕೊಂಡು ಕೈ ಮುಕ್ಕೊಂಡು ನಿಂತ್ಕೊಂಡ್ರೆ ಅಂದ್ರೆ ನಮ್ಗೆ ನಮ್ ಇಷ್ಟ ಅರ್ಥ ನಮ್ಗೆ ಏನ್ ಬೇಕೋ ಅದನ್ನ ಆ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ನಿಂತ್ಕೊಂಡು ಬಿಟ್ರೆ, ನಾವು ಇಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ಮನೆ ಹೋಗು ಮುಟ್ಟು ತನಕ ಆ ಕೆಲಸ ಈಡೇರುತ್ತೆ, ಆ ರೀತಿ ಆಗ್ತದೆ.
ಈಡೇರುತ್ತೆ. ಹ್ಮ್
ಹರಕೆ ಅಂತಂದ್ರೆ ಈಗ ನಮ್ಗೆ ಏನಾದ್ರು ಕಟ್ಟಬೇಕು, ಇಲ್ಲ ಒಂದು ಜಾಗ ತಗೊಳ್ಬೇಕು ನಾವು ಹೊಸದಾಗಿ, ಅದ್ರ ಬಗ್ಗೆ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬಿಟ್ರೆ ಆಯ್ತು.
ಹ್ಮ್ ಹ್ಮ್ ಹ್ಮ್
ಪ್ರಾರ್ಥನೆ ಅಂತಂದ್ರೆ ತಾಯಿಗೆ ಒಂದು ಸರ್ವ ಸೇವೆ ಸಹಿತ ಒಂದು ಬಲಿ ಪೂಜೆ ಇವತ್ತು ಅವ್ರು ಕೊಟ್ಟಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಆ ಮೇಲ್ಗಡೆ ಯಾವುದೋ ಒಂದು ಸತ್ಯನಾರಾಯಣ ಪೂಜೆ ದೇವಸ್ಥಾನದಲ್ಲಿ ಅದೇನಾದ್ರೂ ಹೇಳ್ಕೊಂಡ್ಬಿಟ್ರೆ ಆಯ್ತು ಹೇಳ್ಕೊಂಡ್ಬಿಟ್ರೆ ಆಯ್ತು.
ಹೇಳಿ.
ಆ ನೀವು ತಿಂಗಳನ್ನು ಎರಡು ತಿಂಗಳನ್ನು ನಿಮ್ ಕೆಲಸ ಆದ ನಂತರ ಆ ಎಷ್ಟು ಒಂದು ಎರಡು ತಿಂಗಳಲ್ಲಿ ಬಂದು ಬೇಕಾದ್ರೆ ದೇವಿ ಕೊಡ್ಬೋದು ಆ ಹರಕೆ.
ಹ್ಮ್
ಅದು ದೇವಿ ಒಪ್ತು ಅಂತ ಹೇಳಿ ಅರ್ಥ. ಹಾಗೆ
ಈಗ ಕಡವಿನ ಕಟ್ಟೆ ದುರ್ಗಾ ಪರಮೇಶ್ವರಿಗೂ ಮತ್ತು ವರದಹಳ್ಳಿಗೂ ಏನ್ ಲಿಂಕ್ ಅಂತ ಇದು ನೀವು ಹೇಳಿದ್ರಲ್ಲ ವರದಳ್ಳಿ ವರದಳ್ಳಿ ಹಾ
ವರದಳ್ಳಿ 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 ಅಂತಂದ್ರೆ ಶ್ರೀ ಗುರು ಇದ್ದಾರಲ್ಲ, ಶ್ರೀಧರ ಸ್ವಾಮಿಯವರು ಇದ್ದಾರಲ್ಲ, ಅವರು ಸದಾಣ ಇಲ್ಲಿ ಮುರುಡೇಶ್ವರಕ್ಕೂ ಬಂದಿದ್ದಾರೆ, ಭಟ್ಕಳ ಹೋಗಿದ್ದಾರೆ, ಆ ಕದಗಿ ಪದ್ಮಾವತಿ ದೇವಸ್ಥಾನ ಅಂತ ಹೇಳಿ ಅಲ್ಲಿ ಯಾವಾಗೂ ಬರ್ತಿದ್ರು ಅವರು ಸ್ವಾಮಿಯವರು.
ಹಾ ಹ್ಮ್ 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 ಹ್ಮ್
ಅದಲ್ಲದೆ ಈ ಸ್ಥಳಕ್ಕೂ ಹೋಗಿದ್ದಾರೆ ಕಡಿಮೆ ಕಡೆ ತಾಯಿ.
ಕಡವಿನ ಕಟ್ಟೆ
ಅಲ್ಲಿ ಕೆಲವರು ಅಂದ್ರೆ ಊರು ಕೂಡಲೇ ಇಷ್ಟಾರ್ಥ ನೆರವೇರ್ತಿದ್ದ ಅವಾಗ, ಅಷ್ಟು ಶಕ್ತಿ ಬೇಡ, ಜನರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ಗುರುಗಳ ಹತ್ರ ಹೇಳಿ ಸ್ವಲ್ಪ ಅದರ ಮಧ್ಯೆ ಸ್ವಲ್ಪ ಶಕ್ತಿಯನ್ನ ಅಲ್ಲಿ ಸ್ವಲ್ಪ ಕಡಿಮೆ ಮಾಡಿಸಿ ಆ ಗುರುಗಳು.
ಹಾ ಹ್ಮ್ ಕಡಿಮೆ ಮಾಡಿಸ್ತಾರೆ ಗುರುಗಳು. ಸೊ ನಮ್ಮ ವರದಹಳ್ಳಿಗೂ ಮತ್ತೆ ಕಡವಿನ ಕಟ್ಟೆಗೂ ಲಿಂಕ್ ಇದೆ.
ಹಾ ಲಿಂಕ್ ಲಿಂಕ್ ಅಂದ್ರೆ ಅಲ್ಲಿ ಲಿಂಕ್ ಅಲ್ಲ, ಗುರುಗಳು ಬರ್ತಾ ಹೋಗ್ತಾರೆ ಬರ್ತಾ ಹೋಗ್ತಾರೆ.
ಹಾ ಗುರುಗಳಿಂದ ಬರ್ತಾ ಹೋಗ್ತಾ ಇರ್ತಾರೆ ಆ ತರ.
ಈ ಗುರುಗಳು ಮುರುಡೇಶ್ವರಕ್ಕೂ ಬಂದಿದ್ದಾರೆ, ಅಲ್ಲಿ ಗರ್ಗಿ ಪದ್ಮಾವತಿ ದೇವಸ್ಥಾನಕ್ಕೆ ಬಂದಿದ್ದಾರೆ, ಇಲ್ಲಿ ಕಡಿಮೆ ಕಡೆ ದುರ್ಗಾ ಪರಮೇಶ್ವರಿ ಬಂದಿದ್ದಾರೆ.
ಹ್ಮ್ ಬನ್ನಿ. ಹ್ಮ್ ಹೌದು.
ಅಳಿಲುಕೋಡಿ ಮಾತ್ರ ಹೋಗ್ಲಿಲ್ಲ ಅವರು, ಅಳಿಲುಕೋಡಿ ಹೋಗ್ಲಿಲ್ಲ.
ಓ ಸೊ ಈಗ ಕಡವಿನ ಕಟ್ಟೆ ದುರ್ಗಾ ಪರಮೇಶ್ವರಿ ಅವರೇ, ನಾವು ಏನಾದ್ರು ಪ್ರಸಾದ ಕೇಳಿದ್ರೆ ಹೂವಿನ ವರ ಕೊಡ್ತಾರ ಅಂತ ಹೇಳ್ತಾರೆ, ಅದು ಯಾವ ತರ ಅಂತ?
ಹೇಗೆ? ಹೌದು, ಅದು ಉಂಟು. ನೀವು ಎರಡು ಟೈಪ್ ಉಂಟು, ಒಂದು ಎಡ, ಇನ್ನೊಂದು ಬಲ, ಅನಂತರ ಎದೆ ಮೇಲೆ, ತಲೆ ಮೇಲೆ, ಹೀಗೆ ನಾಲ್ಕು ಕಡೆ ಪ್ರಸಾದ ಹಚ್ತಾರೆ.
ಬಲ ತಲೆ
ಒಂದು, ಎರಡು, ಆ ಎದೆ ಮೇಲೆ, ತಲೆ ಮೇಲೆ, ನಾಲ್ಕು ಪ್ರಸಾದ ಅಂತಂದ್ರೆ ದೇವಿ ಆ ಈ ಶೃಂಗಾರ ಅಂತ ಹೇಳಿ ಆ ಶೃಂಗಾರ ಹೂವನ್ನ ಆ ಕಡೆ ಈ ಕಡೆ ಎದೆ ಮೇಲೆ ತಲೆ ಮೇಲೆ ಇಡ್ತಾರೆ.
ಪ್ರಸಾದ ಅಂದ್ರೆ ಹಾ ಹಾ ಹ್ಮ್
ಅವಾಗ ನಿಮ್ದೊಂದು ಏನೋ ಇಷ್ಟ ಅಂತ ಆಗ್ಬೇಕು, ಅಥವಾ ಒಂದು ಮದುವೆ ಆಗ್ಬೋದು, ಮದುವೆ ಜೋಡಿ ಈ ಗಂಡು ಆಗ್ಬೋದು ಹೇಗೆ ಅಂತ ಹೇಳಿ ಒಂದು ಎಡ ಬಲ ಅಂತ ಹೇಳಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗುದಿದ್ರೆ ಬಲ, ಬೇಡ ಅಂತಂದ್ರೆ ಎಡ.
ಹ್ಮ್ ಹ್ಮ್ ಹೌದು.
ಈ ರೀತಿ ಹೂವಿನ ಪ್ರಸಾದ. ಹ್ಮ್
ಸೊ ನೀವು ಬೇಡ್ಕೊಂಡ ತಕ್ಷಣ ಯಾವ ಸೈಡ್ ಇಂದ ಹೂ ಬೀಳುತ್ತೋ ಅದು ಬಲ ಸೈಡ್ ಆಗುತ್ತೆ.
ಹಾ ಅದು ಅಲ್ಲ, ಬಲ ಸೈಡ್ ಬೀಳ್ಬೇಕು. ಬಲ ಸೈಡ್ ಬಿದ್ರೆ ಆ ಗಂಡನ ಮದುವೆ ಆಗ್ಬೋದು ಅಂತ ಹೇಳಿ ಅರ್ಥ.
ಹಾ ಹಾ ಬೇಡ ಅಂತ ಓಕೆ ನಡ್ತಾ ಬರ್ತದೆ.
ಎಡ ಸೈಡ್ ಬಿದ್ರೆ ಬೇಡ ಅಂತ ಹೇಳಿ ಅರ್ಥ. ಹೀಗೆ ಅದು ಯಾವಾಗಲಿಂದ ಅದೇ ನಡ್ಕೊಂಡು ಅದು ಇಲ್ಲೂ ಸಹಿತ ಉಂಟು, ಅಳಿವಿಕೊಡೆಯಲ್ಲೂ ಉಂಟು, ಅಲ್ಲೂ ಉಂಟು.
ಓ ಅಲ್ಲಿ
ಹಾ, ಅಲ್ಲಿ ತುಂಬೆ ಹೂವಿನಿಂದ, ಇಲ್ಲಿ ಸಿಂಗಾರನಿಂದ.
ಸಿಂಗಾರ.
ಹ್ಮ್, ಅಳಿವಿಕೊಡೆಯಲ್ಲಿ ತುಂಬೆ ಹೂವಿನಿಂದ.
ಸೊ ಫ್ರೆಂಡ್ಸ್, ಸಿಂಗಾರದ ಹೂ ಅಂದ್ರ ಅಡಿಕೆ ಹೂ ಅಂತ ಅರ್ಥ.
ಹಾಗೆ
ಇಲ್ಲ, ಆ ಅಡಿಕೆ ಹೂ ಅಂತ ಅರ್ಥ. ಇದಿದ್ದ ನೋಡ್ರಿ ದುರ್ಗಾ ಪರಮೇಶ್ವರಿ, ಕಡವಿನ ಕಟ್ಟೆ ದುರ್ಗಾ ಪರಮೇಶ್ವರಿಯ ಮಹಿಮೆ. Thank you uncle.
Okay. ಹ್ಮ್.